Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಾನು ರೆಡಿ ಮಾಡಿರೋ ಕೆಲವು ವಸ್ತುಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಮದುವೆಯಲ್ಲಿ ವರಪೂಜೆಯಲ್ಲಿ ಹುಡುಗಿ ಕೊಡೋದಕ್ಕೋಸ್ಕರ ಗಂಡವ್ರು ರೆಡಿ ಮಾಡಿಸಿರೋ ಸಾಮಾನುಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಹುಡುಗಿಗೆ ಕೊಡೋದಕ್ಕೆ ಅರ್ಶಿನ ಕುಂಕುಮ, ಮೊದಲು ಯೂಶ್ವಲಾಗಿ ಅರ್ಶಿನ ಕುಂಕುಮ ಕೊಡ್ತಾರೆ. ಮತ್ತು ಬಳೆ, ಬಳೆನೂ ಜೋಡಿಸಿಟ್ಟಿದ್ದೀನಿ ಇದರೊಳಗಡೆ. ಮತ್ತು ಕಡಲೆ, ಹುರ್ಗಡ್ಲೆ ಮತ್ತು ಬೆಲ್ಲ, ಅದೊಂಥರ ಸಂಪ್ರದಾಯ. ಹುಡುಗಿಗೆ ಬಾಯಿ ಸಿಹಿ ಮಾಡೋದು ಅನ್ನೋದು ಒಂದು ಹೇಳ್ತಾರೆ. ಅದಕ್ಕೋಸ್ಕರ ನೋಡಿ, ಇದನ್ನೆಲ್ಲ ಏನಂದರೆ ಈಗ ಮೊದಲು ತಟ್ಟೆಯಲ್ಲೇ ಜೋಡಿಸಿಡ್ತಾಯಿದ್ರು, ಈಗ ಅದಕ್ಕೂ ಒಂದು ಶೋ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ಮತ್ತು ಒಂದು ಗೊಂಬೆ ಸೆಟ್ಟು, ಮದುವೆ ಸೆಟ್ ಅಂತ ರೆಡಿ ಮಾಡಿದ್ದೀನಿ. ಹುಡುಗ ಹುಡುಗಿನ ಕರ್ಕೊಂಡು ಬರೋ ಥರ ಒಂದು ಸೆಟ್ ಮಾಡಿದ್ದೀನಿ. ಮತ್ತು ಐದು ತೆಂಗಿನಕಾಯಿ, ತೆಂಗಿನಕಾಯಿ ಚೆನ್ನಾಗಿದೆ, ಸುಮ್ಮನೆ ಬಟ್ಟೆ ತೆಗೆದುಬಿಟ್ರೆ ನಿಮಗೆ ತೆಂಗಿನಕಾಯಿ ಯೂಸ್ ಮಾಡ್ಕೋಬೋದು. ಆ ಥರ ಐದು ತೆಂಗಿನಕಾಯಿ. ಮತ್ತು ಸಕ್ಕರೆ ಅಚ್ಚು, ಸಕ್ಕರೆ ಅಚ್ಚು ಕೂಡ ಒಂದು ಹುಡುಗಿಗೆ ಕೊಡೋದೊಂದು ಸಂಪ್ರದಾಯ ಇದೆ, ಅದಕ್ಕೋಸ್ಕರ ಆ ಥರ ರೆಡಿ ಮಾಡಿದ್ದೀನಿ. ನೋಡಿ, ಇದು ಕಾಸ್ಮೆಟಿಕ್ಸು, ಹುಡುಗಿಗೆ ಅಲಂಕಾರ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಈ ಥರ ಒಂದು ಕೆಲವು ಅಲಂಕಾರ ಸಾಮಗ್ರಿಗಳನ್ನು ರೆಡಿ ಮಾಡಿದ್ದೀನಿ. ನೋಡಿ, ಇದು ಅರ್ಶಿಣದ ಪಟ್ಟಣ, ಬಂದವ್ರಿಗೆಲ್ಲರಿಗೂ ಕೊಡೋದಕ್ಕೋಸ್ಕರ ಅಂತ ಹೇಳಿ. ಮತ್ತು ಪೂರ್ತಿ ಉಂಡೆ ಕೊಬ್ಬರಿ ಅಂತ ಕರೀತಾರೆ, ಅದನ್ನು ಕೆತ್ತಿ ರೆಡಿ ಮಾಡಿದ್ದೀನಿ. ಆವಾಗ ಮದುವೆಯಲ್ಲಿ ಅಲ್ಲಿ ಬಂದಿರ್ತಾರಲ್ಲ ವರಪೂಜೆ ಟೈಮ್ನಲ್ಲಿ, ಆವಾಗ ಹುಡುಗಿಗೆ ಒಂದು ಐದು ಪೀಸ್ ಕೊಡ್ತಾರೆ, ಮಿಕ್ಕ ದೊಡ್ಡವ್ರಿಗೆ ಒಂದೊಂದು ಕೊಡೋದು ಅಂತ. ಮತ್ತು ಬಟ್ಲುಗಳು, ಅವ್ರ ಕಡೆ ಕೆಲವರು ಸ್ವಲ್ಪ ಹಿರಿಯರು ಇರ್ತಾರಲ್ವ, ಅವ್ರಿಗೆಲ್ಲನೂ ಒಂದೇನೋ ಒಂದು ಗೌರವ, ಅದು ಕೊಬ್ಬರಿ ಬಟ್ಲು ಕೊಡೋದು ಅನ್ನೋದೇನಲ್ಲ, ಅದರೊಳಗೆ ಕೊಬ್ಬರಿ ಸಕ್ಕರೆ ಹಾಕ್ಬಿಟ್ಟು ಕೊಡೋದು ಒಂದು ಗೌರವ. ನೋಡಿ, ಈ ಥರ ನಾನು ಹುಡುಗಿಗೆ ವರಪೂಜೆಯಲ್ಲಿ ಕೊಡೋಕ್ಕೋಸ್ಕರ ಇಷ್ಟು ಐಟಮ್ ರೆಡಿ ಮಾಡಿದ್ದೀನಿ. ಇದ್ರ ಜೊತೆಯಲ್ಲಿ ಸ್ವೀಟ್ಸು, ಹಣ್ಣು ಎಲ್ಲ ಆಗಿಂದಾಗೆ, ಅಂದರೆ ಮದುವೆ ಟೈಮ್ನಲ್ಲಿ ಅವಾಗೇನೆ ಫ್ರೆಶ್ ಆಗಿ ವೀಳ್ಯದೆಲೆ ಎಲ್ಲ ಇಟ್ಬಿಟ್ಟು ಕೊಡೋದು ಒಂದು ಪದ್ಧತಿ. ಮತ್ತು ಅದೇ ಥರ ಗೌರಿ ಪೂಜೆ ಮಾಡುವಾಗ ಮರದ ಬಾಗಿನ ಕೊಡೋದಕ್ಕೋಸ್ಕರ ಈ ಥರ ಅಲಂಕಾರದ ಮರಗಳನ್ನು ನಾನು ರೆಡಿ ಮಾಡಿದ್ದೀನಿ. ಹುಡುಗಿ ತಾಯಿಗೆ ಕೊಡೋಕ್ಕೋಸ್ಕರ ಇದು ತಾಯಿ ಬಾಗ್ನ ಅಂತಲೇ ಫೇಮಸ್ ಇದು. ಹುಡುಗಿ ಕೈನಲ್ಲಿ ಕೊಡ್ಸೋಕ್ಕೋಸ್ಕರ ಇದನ್ನು ರೆಡಿ ಮಾಡಿದ್ದೀನಿ. ಮಿಕ್ಕ ನಾಲ್ಕು ಜನಕ್ಕೆ ಕೊಡೋದಕ್ಕೆ ಈ ಥರದ ಮರಗಳನ್ನು ರೆಡಿ ಮಾಡಿದ್ದೀನಿ. ಸಾಧಾರಣವಾಗಿ ಯಾವುದೇ ಮದುವೆಯಲ್ಲಾದರೂ ಐದು ಜೊತೆ ಮರದ ಬಾಗ್ನ ಮಾಡ್ತಾರೆ. ಹುಡುಗಿ ಗೌರಿ ಪೂಜೆಗೋಸ್ಕರ ಇದನ್ನು ಒಂದು ಗೆಜ್ಜೆ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಅವ್ರು ಏನು ಹೇಳಿರ್ತಾರೆ ಅದನ್ನು ನಾನು ನನ್ನ ಒಂದು ಬಿಡುವಿನ ವೇಳೆನ ಸದುಪಯೋಗ ಮಾಡ್ಕೊಂಡಂಗೂ ಆಯಿತು, ಅವ್ರಿಗೆ ಇದನ್ನು ಮಾಡಿಕೊಟ್ಟಂಗೂ ಆಯಿತು ಅಂತ ಹೇಳಿ ಇದನ್ನು ನಾನು ರೆಡಿ ಮಾಡಿದ್ದೀನಿ. ಈಗ ಮದುವೆಗೆ ರೆಡಿ ಮಾಡಿರೋ ಐಟಮ್ಸ್ನ ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಅದಕ್ಕೋಸ್ಕರ ನಿಮಗೆ ತೋರಿಸ್ಬೇಕು ಅಂತ ನನ್ನ ಉದ್ದೇಶ.
ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ಇದನ್ನು ಸೇಮ್ ವಿಡಿಯೋ ನಾನು ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೈ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ನೀವು ಅಲ್ಲೂ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಹಾಕ್ತಾ ಇದ್ದೀನಿ, ಅಲ್ಲೂ ನೀವು ನನ್ನನ್ನು ಫಾಲೋ ಮಾಡಿ, ಎನ್ಕರೇಜ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.